ಚಿಂತಾಮಣಿ ತಾಲ್ಲೂಕಿನ ಹಿರೇಕಟ್ಟಿಗೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ತೆರವಾಗಿದ್ದ ಹಿರೇಕಟ್ಟಿಗೇನಹಳ್ಳಿ ಗ್ರಾಮ ಪಂಚಾಯಿತಿ ಕ್ಷೇತ್ರಕ್ಕೆ ಶನಿವಾರ ಉಪಚುನಾವಣೆ ನಡೆದಿದ್ದು, ಮಂಗಳವಾರವಾದ ಇಂದು ಮತ ಎಣಿಕೆ ನಡೆದಿದ್ದು, ಜೆಡಿಎಸ್ ಮತ್ತು ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಕೆವಿ ಮಂಜುನಾಥ್ ಗೆಲುವು ಸಾಧಿಸಿದ್ದಾರೆ. ಹಿರೇಕಟ್ಟಿಗೇನಹಳ್ಳಿ ಕ್ಷೇತ್ರದಿಂದ ಆಯ್ಕೆಯಾಗಿದ್ದ ಸದಸ್ಯೆ ಮೃತಪಟ್ಟಿದ್ದರಿಂದ ಸ್ಥಾನ ತೆರವಾಗಿತ್ತು. ಈ ಕ್ಷೇತ್ರವನ್ನು ಹಿಂದುಳಿದ ವರ್ಗ ಬಿಗೆ ಮೀಸಲಾಗಿತ್ತು. ತೆರವಾದ ಸ್ಥಾನಕ್ಕೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಎಂ ಮಂಜುನಾಥ್ ಹಾಗೂ ಜೆಡಿಎಸ್ ಮತ್ತು ಬಿಜೆಪಿ ಬೆಂಬಲಿತ ಕೆವಿ ಮಂಜುನಾಥ್ ಚುನಾವಣಾ ಕಣದಲ್ಲಿದ್ದು, ಶನಿವಾರ ಶಾಂತಿಯುತವಾಗಿ ಮತದಾನವಾಗಿತ್ತು. ಕ್ಷೇತ್ರದಲ್ಲಿ 320 ಪುರುಷರು ಹಾಗೂ 322 ಮಹಿಳೆಯರು ಸೇರಿ ಒಟ್ಟು 642 ಮತದಾರರಿದ್ದರು. ಅದರಲ್ಲಿ 265 ಪುರುಷರು, 256 ಮಹಿಳೆಯರು ಸೇರಿ 521 ಮತದಾರರು ತಮ್ಮ ಮತ ಚಲಾಯಿಸಿದ್ದರು. ಇಂದು ನಗರದ ತಹಸೀಲ್ದಾರ್ ಕಚೇರಿಯಲ್ಲಿ ಮಂಗಳವಾರ ಮತ ಎಣಿಕೆ ನಡೆದಿದ್ದು, ಜೆಡಿಎಸ್ ಮತ್ತು ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಕೆವಿ ಮಂಜುನಾಥ್ 279 ಮತಗಳನ್ನು ಪಡೆದರೆ, ಪ್ರತಿಸ್ಪರ್ಧಿ ಕಾಂಗ್ರೆಸ್ ಬೆಂಬಲಿತ ಎಂ ಮಂಜುನಾಥ್ 235 ಮತಗಳನ್ನು ಪಡೆದುಕೊಂಡರೆ, 7 ಮತಗಳು ತಿರಸ್ಕೃತಗೊಂಡಿದ್ದವು. 44 ಮತಗಳು ಪಡೆದು ಎನ್ಡಿಎ ಅಭ್ಯರ್ಥಿ ಕೆವಿ ಮಂಜುನಾಥ್ ಗೆಲುವು ಸಾಧಿಸಿದ್ದಾರೆ. ಬಹುಮತ ಪಡೆದ ಜೆಡಿಎಸ್ ಮತ್ತು ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಕೆವಿ ಮಂಜುನಾಥ್ ರವರಿಗೆ ಚುನಾವಣಾಧಿಕಾರಿಯಾದ ಲೋಕೋಪಯೋಗಿ ಇಲಾಖೆಯ ನಾಗರಾಜ್ ರವರು ಗ್ರಾಮ ಪಂಚಾಯಿತಿಗೆ ಆಯ್ಕೆಯಾದ ಅಭ್ಯರ್ಥಿಗೆ ಪ್ರಮಾಣ ಪತ್ರವನ್ನು ವಿತರಿಸಿದರು. ನಂತರ ಮಾತನಾಡಿದ ಗೆಲುವು ಸಾಧಿಸಿದ ಕೆವಿ ಮಂಜುನಾಥ್ ರವರು, ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ, ಬಿಜೆಪಿ ಮುಖಂಡ ವೇಣುಗೋಪಾಲ್ ರವರ ಬೆಂಬಲದೊಂದಿಗೆ ಗೆಲುವು ಸಾಧಿಸಿದ್ದು, ಗೆಲುವಿಗೆ ಸಹಕರಿಸಿದ ಗ್ರಾಮದ ಮತದಾರರು ಮತ್ತು ಮುಖಂಡರಿಗೆ ಕೃತಜ್ಞತೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಹಲವಾರು ಮುಖಂಡರು ಹಾಜರಿದ್ದರು.
ನನ್ನ ಹೆಸರು ಮಂಜುನಾಥ. ಹಿರೇಕಟ್ಟಿಗೇನಹಳ್ಳಿ ಗ್ರಾಮ ಪಂಚಾಯಿತಿಯಿಂದ ಉಪಚುನಾವಣೆಯಲ್ಲಿ NDA ಅಭ್ಯರ್ಥಿಯಾಗಿ ನಾನು ಆಯ್ಕೆಯಾಗಿ ನಾನು 279 ಮತಗಳ ಇಂದ ಅಂತರದಿಂದ ನಾನು ಗೆದ್ದಿದ್ದೀನಿ. ಇನ್ನು ನಮ್ಮ ಜೆ.ಕೆ. ಕೃಷ್ಣಾರೆಡ್ಡಿಯವರು ಮತ್ತು ವೇಣುಗೋಪಾಲ್ ಅವರ ಸಮ್ಮುಖದಲ್ಲಿ ನಾನು ವಿನ್ನಾಗಿ ಇರೋದು. ನಮ್ಮ ಊರಿನ ಗ್ರಾಮಸ್ಥರೆಲ್ಲ ನಮಗೆ ಒಳ್ಳೆಯ ಮತ ಕೊಟ್ಟು ನನ್ನನ್ನು ಜಯಿಸಿಯನ್ನಾಗಿ ಮಾಡಿದ್ದಾರೆ. ಅವರಿಗೆಲ್ಲ ನನ್ನ ಕೃತಜ್ಞತೆಗಳು ಸಲ್ಲಿಸುತ್ತೇನೆ.
23-11-2024ರಂದು ಹಿರೇಕಟ್ಟಿಗೇನಹಳ್ಳಿ ಗ್ರಾಮ ಪಂಚಾಯತಿಗೆ ನಡೆದ ಚುನಾವಣೆಯನ್ನು ಈ ದಿನಾಂಕ 26-11-2024ರಂದು ಎಣಿಕೆ ಕಾರ್ಯಕ್ರಮವಿದ್ದು, ಎಣಿಕೆ ಕಾರ್ಯದಲ್ಲಿ ಎರಡು ಅಭ್ಯರ್ಥಿಗಳ ಸ್ಪರ್ಧೆಯಿಂದ ಹಿರೇಕಟ್ಟಿಗನಹಳ್ಳಿ ಪಂಚಾಯಿತಿಯು ಕ್ರಮ ಸಂಖ್ಯೆ 1 ಅಭ್ಯರ್ಥಿ ಎಂ ಮಂಜುನಾಥ್ ಅನ್ನೋರು 235 ಮತಗಳನ್ನು ಪಡೆದಿರ್ತಾರೆ. ಕೆ ವಿ ಮಂಜುನಾಥ್ ಅನ್ನೋರು 279 ಮತಗಳನ್ನು ಪಡೆದಿರ್ತಾರೆ. ತಿರಸ್ಕೃತವಾಗಿರುವು 7 ಮತಗಳಾಗಿರುತ್ತವೆ. ಒಟ್ಟು 521 ಮತಗಳ ಚಲಾವಣೆಯಾದ ಮತಗಳಾಗಿರುತ್ತವೆ. ಇದರ ಪೈಕಿ ಕೆ ವಿ ಮಂಜುನಾಥ್ ಎನ್ನುವರು ಜಯಶೀಲರಾಗಿ ಹಿರೇಕಟ್ಟಿಗನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯನಾಗಿ ನಾವು ಇವತ್ತು ಪ್ರಮಾಣ ಪತ್ರವನ್ನು ವಿತರಿಸಿದ್ದೇವೆ.
ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರೊಬ್ಬರು ಕಳೆದ 5-6 ತಿಂಗಳ ಹಿಂದೆ ಏನೋ ಮೃತಪಟ್ಟಿದ್ದರು. ಅದಕ್ಕಾಗಿ ಉಳಿದ ಅವಧಿಗಾಗಿ ಮರು ಚುನಾವಣೆ ನಡೆಯಿತು ಕಳೆದ 2 ದಿನಗಳ ಹಿಂದೆ. ಆ ಚುನಾವಣೆಯಲ್ಲಿ JDS ಬೆಂಬಲಿತ ಅಭ್ಯರ್ಥಿ ಮಂಜುನಾಥ್ ಅನ್ನುವಂಥವರು ಸುಮಾರು 44 ಮತಗಳಿಂದ ಅಂತರದಿಂದ ಜಯಶೀಲರಾಗಿದ್ದಾರೆ. ಹಾಗಾಗಿ ಮೊದಲನೇದಾಗಿ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಜೊತೆಗೆ ಒಳ್ಳೆ ಕೆಲಸ ಮಾಡಬೇಕು ಅನ್ನುವಂಥ ಸೂಚನೆಯನ್ನು ಕೂಡ ಕೊಟ್ಟಿದ್ದೇನೆ. ಮತ್ತು ಮಂಜುನಾಥ್ ಅವರು ಗೆಲ್ಲುವಂಥದ್ದಕ್ಕೆ ಇವತ್ತು ನಮ್ಮ ಎಲ್ಲ ಮುಖಂಡರು, ವೀಣಕ್ಕವರ ಆದಿಯಾಗಿ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಪತಿಯವರು ಸೀನಣ್ಣವರು, ನರಸಿಂಹಮೂರ್ತಿಯವರು, ವಿನಯ್ ಅವರು, ಎಲ್ಲ ಮುಖಂಡರು, ನಮ್ಮ ಗೋಪಿ, ಮಂಜು ಎಲ್ಲರೂ ಕೂಡ, ನಮ್ಮ ಎಲ್ಲ ಮೂರ್ತಿಯವರು ಎಲ್ಲರೂ ಕೂಡ ಭಾಳ ಶ್ರಮ ವಹಿಸಿ ದುಡಿಮೆ ಮಾಡಿ, ಮಣಿಕಂಠ ಅವರು ಎಲ್ಲರೂ ಕೂಡ, ಎಲ್ಲ ಹಿರಿಯರು ಕಿರಿಯರು ಎಲ್ಲರೂ ಕೂಡ ಒಗ್ಗೂಡಿ ಈ ಒಂದು ಉಪಚುನಾವಣೆಯಲ್ಲಿ ನಮ್ಮ JDS ಬೆಂಬಲಿತ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಂಡು ಬಂದಿದ್ದಾರೆ. ಹಾಗಾಗಿ ಆ ಎಲ್ಲ ಮುಖಂಡರಿಗೂ ಕೂಡ ಅಭಿನಂದನೆಗಳನ್ನು ತಿಳಿಸ್ತಾರೆ. ಯಾಕೆಂದರೆ ಒಂದು ಗ್ರಾಮ ಪಂಚಾಯಿತಿ ಚುನಾವಣೆ ನಡೆಸುವಂಥದ್ದು ಭಾಳ ಕಷ್ಟ ಅನ್ನುವಂಥದ್ದು ನನಗೂ ಕೂಡ ಗೊತ್ತಿದೆ. ಯಾಕೆಂದರೆ ಒಂದೊಂದು ಓಟು ಕೂಡ ಭಾಳ ಇಂಪಾರ್ಟೆಂಟ್ ಇರ್ತದೆ. ಹಾಗಾಗಿ ಅಂಥದ್ರಲ್ಲಿ ಉಪಚುನಾವಣೆಯಲ್ಲಿ ಇವರೆಲ್ಲರ ಶ್ರಮದಿಂದ ಇವತ್ತು ಮಂಜುನಾಥ್ ಆಯ್ಕೆ ಆಗಿದ್ದಾರೆ. ಮಂಜುನಾಥ್ ಅವ್ರಿಗೂ ಮತ್ತು ನಮ್ಮ ಎಲ್ಲ ಪಕ್ಷದ ಎಲ್ಲ ಮುಖಂಡರಿಗೂ ಕೂಡ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮಂಜುನಾಥ್ ಅವ್ರಿಗೂ ಕೂಡ ಸೂಚನೆಯನ್ನು ಕೊಟ್ಟಿದ್ದೇನೆ. ಗ್ರಾಮ ಪಂಚಾಯಿತಿಯಲ್ಲಿ ಗೆದ್ದು ಬಹುಶಃ ಇನ್ನೊಂದು ವರ್ಷ ಇರ್ಬೋದೇನೋ, ಆ ವರ್ಷದಲ್ಲಿ ಸ್ಪಂದಿಸಬೇಕು, ಜನರಿಗೆ ಒಳ್ಳೆ ಕೆಲಸ ಮಾಡಬೇಕು ಅನ್ನುವಂಥ ಸೂಚನೆಯನ್ನು ಕೂಡ ಕೊಟ್ಟಿದ್ದೇನೆ. ಒಳ್ಳೆಯದಾಗಲಿ.